ಲೂಕ 12:40ರಲ್ಲಿ ನಮ್ಮ ರಕ್ಷಕನಾದ ಯೇಸು ಹೇಳಿದ್ದಾರೆ, ನೀವು ಸಹ ಸಿದ್ಧವಾಗಿರ್ರಿ, ನೀವು ನೆನೆಸದೇ ಇರುವ ಗಳಿಗೆಯಲ್ಲಿ ಮನುಷ್ಯಕುಮಾರನು ಬರುತ್ತಾನೆಂಬುದಾಗಿ ಹೇಳಿ. ಈಗ ದೇವರಾದ ಯೇಸು ಬರುವಂಥ ದಿನಗಳಲ್ಲಿ ನಾನು ನೀವು ಜೀವಿಸ್ತಾ ಇದ್ದೇವೆ. ಕರ್ತ ನಮಗೋಸ್ಕರವಾಗಿ ಬರುತ್ತಾರೆ. ಆದರೆ ಅವರನ್ನು ಎದುರು ನೋಡಲಿಕ್ಕೋಸ್ಕರವಾಗಿ ಅವರೇ ಹೇಳಿದಾಗೆ ಸಿದ್ಧತೆ ಎನ್ನುವಂಥದ್ದು ಬಹಳ ಪ್ರಾಮುಖ್ಯವಾದಂತಹ ಸಂಗತಿಯಾಗಿದೆ. ಇಬ್ರಿಯ 10:25ರಲ್ಲಿ ನೋಡುವಾಗ, ಸಭೆಯಾಗಿ ಕೂಡಿಕೊಳ್ಳುವುದನ್ನು ಕೆಲವರು ರೂಢಿಯಾಗಿ ಬಿಟ್ಟಿರುವ ಪ್ರಕಾರ ನಾವು ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರನ್ನು ಎಚ್ಚರಿಸೋಣ. ಕರ್ತನ ಪ್ರತ್ಯಕ್ಷತೆಯ ದಿನವು ಸಮೀಪಿಸುತ್ತಾ ಬರುತ್ತದೆ ಎಂದು ನೀವು ನೋಡುವುದರಿಂದ ಇದನ್ನು ಮತ್ತಷ್ಟು ಮಾಡಿರಿ ಎಂಬುದಾಗಿ ಹೇಳಿದರು. ಹಾಗಾದರೆ ಈಗ ಕರ್ತನ ಪ್ರತ್ಯಕ್ಷತೆ ದಿನ ನಾವು ಹೊಂದಿಕೊಂಡ ಪ್ರಕಾರವಾಗಿ ನೀವು ಸಹ ಸಿದ್ಧವಾಗಿರ್ರಿ ಎಂಬುದಾಗಿ ಯೇಸು ಹೇಳಿದರು. ಈಗ ಕರ್ತನು ಬರುವಂಥದ್ದು ಸಭೆಗೋಸ್ಕರವಾಗಿ, ಅಂದರೆ ನನಗಾಗಿ ನಿಮಗೋಸ್ಕರವಾಗಿ ಬರುತ್ತಾರೆ. ಈಗ ಲೋಕಾದಿಯಿಂದ ಈವರೆಗೂ ನಾವು ನೋಡುವುದಾದರೆ ಕರ್ತನು ಸಭೆಗೋಸ್ಕರವಾಗಿ ಬರುವಂಥದ್ದು, ಅಂದರೆ ಕರ್ತನ ಪ್ರತ್ಯಕ್ಷತೆಯು ಅತಿ ಸಮೀಪದಲ್ಲಿ ಇರುವಂಥದ್ದನ್ನು ನಾವು ಚೆನ್ನಾಗಿ ಅವರು ಹೇಳಿದಂಥ ಸಂಗತಿಗಳಿಂದ ನಾವು ನೋಡುತ್ತಾ ಇದ್ದೇವೆ. ಯುದ್ಧಗಳಾಗುವಂಥದ್ದನ್ನು, ಯುದ್ಧವಾಗುತ್ತಾ ಇರುವಂತಹ ಸುದ್ದಿಗಳನ್ನು ಕೇಳುತ್ತಾ ಇದ್ದೇವೆ, ನೋಡುತ್ತಾ ಇದ್ದೇವೆ. ಆದರೆ ಸಿದ್ಧವಾಗಿ ಇದ್ದೇವಾ? ಸಿದ್ಧತೆ ಎನ್ನುವಂಥದ್ದು ಆತ್ಮಿಕ ಜೀವಿತದಲ್ಲಿ ಪ್ರಾಮುಖ್ಯವಾದಂಥ ಸಂಗತಿಯೇ ಆಗಿದೆ. ಈಗ ದೇವರು ಹೇಳಿದಾಗೆ ನೀವು ನೆನೆಸದ ಗಳಿಗೆಯಲ್ಲಿ ಎಂಬುದಾಗಿ ಯೇಸು ಹೇಳಿದ್ದಾರೆ. ಹೌದು, ಅವರು ನಾವು ನೆನೆಸದ ಗಳಿಗೆಯಲ್ಲಿ ಬರುತ್ತಾರೆ. ಆದರೆ ಸಿದ್ಧತೆ ಎನ್ನುವಂಥದ್ದು ನಮ್ಮ ಜೀವಿತದಲ್ಲಿ ಇರುವುದಾದರೆ, ನಾವು ಸಿದ್ಧಗೊಂಡಿರುವುದಾದರೆ, ಅವರು ಯಾವ ಸಮಯದಲ್ಲಿ ಸಹ ಬಂದರೂ ಸಹ ನಮಗೆ ಚಿಂತೆ ಇಲ್ಲ. ಯಾಕಂದರೆ ಸಿದ್ಧವಾಗಿರುವಂಥವರು ಮಾತ್ರ ಎತ್ತಲ್ಪಡುತ್ತಾರೆ. ಅದಕ್ಕಾಗಿ ಯೇಸು ಅಲ್ಲಿ ಹೇಳುವಾಗ ನೀವು ಸಿದ್ಧವಾಗಿರ್ರಿ, ನೀವು ಸಹ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದರೆ ಒಬ್ಬರನ್ನು ನಾವು ಒಬ್ಬರು ನೋಡುವುದಾದರೆ, ಈಗ ವಾಕ್ಯದಲ್ಲಿ ಹೇಳುವ ಪ್ರಕಾರವಾಗಿ ಒಬ್ಬರನ್ನೊಬ್ಬರು ಎಚ್ಚರಿಸಬೇಕು. ಒಬ್ಬರನ್ನು ಎಚ್ಚರಿಸುವುದು ಮಾತ್ರವಲ್ಲದೆ ನಾನು ಸಹ ಎಚ್ಚರಿಕೆಗೆ ತೆಗೆದುಕೊಳ್ಳಬೇಕು. ಈಗ ಕರ್ತನು ನೆನೆಸದೇ ಇರುವ ಗಳಿಗೆಯಲ್ಲಿ ಸಮಯದಲ್ಲಿ ಬರ್ತಾರೆ ಎಂಬುದಾಗಿ ತಾನೇ ಅಲ್ಲಿ ಹೇಳಿದರು. ಈಗ ಸಭೆಯಾಗಿ ಕೂಡಿ ಬರುವಂಥ ನಾವು ಸಿದ್ಧತೆಯೊಡನೆ ಕರ್ತನ ಸಭೆಗೆ ಕೂಡಿ ಬರ್ತಾ ಇದ್ದೇವಾ? ಸಭೆಯ ಸಮಯ ಯಾವಾಗ ಎಂಬುದಾಗಿ ಹೇಳಿ ನಮಗೆ ಚೆನ್ನಾಗಿ ಗೊತ್ತು. ಸಭೆ ಆರಾಧನೆ ಸಮಯ ನಮಗೆ ಚೆನ್ನಾಗಿ ಗೊತ್ತು. ಈ ಆರಾಧನೆ ಸಮಯಕ್ಕೆ ನಾವು ಸರಿಯಾಗಿ ಸಿದ್ಧತೆಯಾಗಿ ಕೂಡಿ ಬರ್ತಾ ಇದ್ದೇವಾ? ಆರಾಧನೆ ಸಮಯಕ್ಕೆ ಗೊತ್ತಿರುವಂಥ ಈ ಆರಾಧನೆ ಸಮಯಕ್ಕೆ ನಾವು ಕೂಡಿ ಬರಲಿಲ್ಲವಾದರೆ, ನೆನೆಸದೇ ಇರುವಂಥ ಗಳಿಗೆಯಲ್ಲಿ ಅವರು ಬರ್ತಾರೆ ಎಂಬುದಾಗಿ ಹೇಳಿದಾರಲ್ವ, ಅದಕ್ಕೆ ನಾವು ಸಿದ್ಧವಾಗುವಂಥದ್ದು ಹೇಗೆ? ಮೊದಲು ಸಭೆಯಾಗಿ ಕೂಡಿ ಬರುವಂಥ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳಬೇಕು. ಸಭೆ ಆರಾಧನೆಗೆ ಸಮಯಕ್ಕೆ ಸರಿಯಾಗಿ ನಾವು ಸಿದ್ಧವಾಗಿ ಬರ್ತಾ ಇದ್ದೇವಾ? ಈ ಭೂಮಿಯಲ್ಲಿರುವಂಥ ಈ ಆರಾಧನೆಗೆ ನಾವು ಸಿದ್ಧವಾಗಿ ಬರಲಿಲ್ಲವಾದರೆ, ನೆನೆಸದೆ ಗಳಿಗೆ ಇರುವಂಥ ಆ ಸಮಯದಲ್ಲಿ ಅವರು ಬರುತ್ತಾರೆ. ನಾವು ಪರಲೋಕಕ್ಕೆ ಹೋಗಬೇಕು. ಸಿದ್ಧತೆಯಾಗದೆ ನಾವು ಹೇಗೆ ಪರಲೋಕಕ್ಕೆ ಅವರ ಜೊತೆಯಲ್ಲಿ ಹೋಗಲಿಕ್ಕೆ ಸಾಧ್ಯ? ಹಾಗಾಗಿ ಎಚ್ಚರಿಕೆ ಎನ್ನುವಂಥದ್ದಕ್ಕಿಂತ ಹೆಚ್ಚಾಗಿ ಸಿದ್ಧತೆ ಎನ್ನುವಂಥದ್ದು ತುಂಬ ಮುಖ್ಯ. ಇವತ್ತು ನಾವು ಸಿದ್ಧತೆಗೊಂಡು ಎಚ್ಚರಿಸಬೇಕು. ಇವತ್ತು ನಾವು ಆ ಒಂದು ಸ್ಥಾನದಲ್ಲಿ ಇದ್ದೇವಾ? ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವಂಥದ್ದು ಎಷ್ಟು ಮಹತ್ವವಾದದ್ದಲ್ವಾ? ಸಿದ್ಧವಾಗೋಣ.